ಈಗ ಚಿತ್ರರಂಗದಲ್ಲಿ ಹೆಂಗಾಗ್ತದೆ ಅಂದರೆ ಸಾವು ನೋವುಗಳ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ, ಸಾವು ನೋವುಗಳ ಸಂಖ್ಯೆ ಬೆಳೀತಾ ಇದೆ. ಒಬ್ಬರಲ್ಲ ಒಂದಲ್ಲ ಒಂದು ರೀತಿ, ಒಂದು ಕಡೆ ಕೊರೋನಾ ಕಾಲದಿಂದ ಒಂಥರ ಸಾವನ್ನಪ್ಪಿದ್ರೆ, ಮತ್ತು ಹೃದಯಾಘಾತ, ಮತ್ತೊಂದು ಕಡೆ ಆತ್ಮಹತ್ಯೆಗಳ ಸಂಖ್ಯೆ, ಮತ್ತೊಂದು ಕಡೆ ಈ ಸರ್ಜರಿ ಮಾಡ್ಸೋಕೆ ಹೋಗಿ ಸಾವುಗಳು, ಈ ಥರ ಸಾಕಷ್ಟು ರೀತಿ ಬೇರೆ ಬೇರೆ ಥರ ಸಾವನ್ನಪ್ಪಿದ್ರೆ, ಈಗ ಮತ್ತೊಬ್ಬ ಆಗುಂತನ ಕೈಯಲ್ಲಿ ಹತ್ಯೆಯಾಗಿರುವಂಥ ನಟಿ ತಾರಾ ಅವರ ಸುದ್ದಿ ಇದೀಗ ಬರ್ತಾ ಇದೆ. ಹೌದು, ಸದ್ಯ ಇದು ಅಮೆರಿಕದ ಫಿಲ್ಮ್ ಫೆನ್ಸಲ್ಲಿ ನಡೆದಿರುವಂಥದ್ದು. ಇನ್ನು ಯಾರು ಇವರು ಅಂತ ನೋಡ್ತಾ ಬಂದರೆ ನಟಿ ತಾರಾ ಕೊರಿಯಾ ಅವರು. ಇನ್ನು ತಾರಾ ಕೊರಿಯಾ ಅವರು ತುಂಬಾ ಅದ್ಭುತವಾದಂಥ ಕಲಾವಿದ ಅಂತ ಕೂಡ ಹೇಳ್ಬೋದು. ಹಾಲಿವುಡ್ನಲ್ಲಿ ಸುಮಾರು 30ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಅದರಲ್ಲಿ 10ಕ್ಕೂ ಅಧಿಕ ಸಿನಿಮಾಗಳ ಸೂಪರ್ ಡೂಪರ್ ಹಿಟ್ಟನ್ನು ಕೂಡ ಕೊಂಡಿತ್ತು. ಇನ್ನು ನೀವು ಇವ್ರನ್ನ ಯಾರ ಸಿನಿಮಾದಲ್ಲಿ ನೋಡಿದ್ದೀರ ಅಂತಂದರೆ ಬರ್ಬೋಸ್ ಎಂಬ ಸಿನಿಮಾ ಬಂದಿತ್ತು, ಅದರಲ್ಲಿ ಕೂಡ ನೋಡಿದ್ದೀರ. ಮತ್ತು 2012 ಎಂಬ ಅರ್ಥ್ಕ್ವಾಕ್ ಸಿನಿಮಾ ಕೂಡ ಬಂದಿತ್ತು, ಅದರಲ್ಲೂ ಕೂಡ ಇವರು ಅಭಿನಯಿಸಿದ್ದಾರೆ ಲೀಡ್ ರೋಲಲ್ಲಿ. ಇನ್ನು ಜುರಾಸಿಕ್ ಪಾರ್ಕ್ 1 ಮತ್ತು ಜುರಾಸಿಕ್ ಪಾರ್ಕ್ 2 ಅಲ್ಲೂ ಕೂಡ ಅವರು ಕಾಣಿಸ್ಕೊಂಡಿದ್ರು ಮತ್ತು ಎವಿಲ್ ಡೆಡ್ಡಲ್ಲೇ ಕಾಣಿಸಿದ್ದಾರೆ. ಅಷ್ಟೆಲ್ಲ the mummy ರಿಟರ್ನ್ಸಲ್ಲೂ ಕೂಡ ಇವರು ಮೈನ್ ಲೀಡ್ ರೋಲನ್ನು ಮಾಡಿದರು. ನೋಡೋಕ್ಕೆ ಕೂಡ ದಪ್ಪ ದಪ್ಪವಾಗಿ ಮುದ್ದು ಮುದ್ದಾಗಿದ್ದಂತೆ ಈ ನಟಿಯನ್ನು ಸಾಕಷ್ಟು ಅವಕಾಶಗಳು ಕೂಡ ಬರ್ತಿತ್ತು. ಮತ್ತು ಇತ್ತೀಚೆಗೆ ಒಬ್ಬ ನಿರ್ದೇಶಕನಿಗೆ ಕಾಲ್ ಶೀಟ್ ಕೊಟ್ಟಿಲ್ಲ ಎಂಬ ಕಾರಣಕ್ಕೆ ಆತನ ಸುಪಾರಿ ಕೊಟ್ಟು ಈ ಕೆಲಸವನ್ನು ಮಾಡಿಸಿದ್ದಾನೆ ಎಂಬುದು ಈಗ ಪ್ರಾಥಮಿಕ ವರದಿಯಲ್ಲಿ ಗೊತ್ತಾಗಿದೆ. ಅದರಿಂದ ಇಂದು ಮಧ್ಯಾಹ್ನ ನಡೆದಿರುವಂಥ ಈ ಘಟನೆಯಲ್ಲಿ ಶಾಪಿಂಗ್ ಮುಗಿಸ್ಕೊಂಡು ಬರ್ತಿರುವಂಥ ಕಾರ್ನಲ್ಲಿ ಡ್ರೈವ್ ಮಾಡಬೇಕಾದ್ರೆ ವ್ಯಕ್ತಿಯೊಬ್ಬ ಗುಂಡು ಹಾರಿಸಿದ್ದಾನೆ. ಸದ್ಯ ಸ್ಥಳದಲ್ಲೇ ಈಕೆ ಕೊನೆ ಸೆಳೆದಿದ್ದಾರೆ. ಯಾರೂ ಕೂಡ ಕಾಪಾಡೋ ಸಹ ಮುಂದಾಗಿಲ್ಲ ಎಂಬುದು ಇಂಥ ದೊಡ್ಡ ನಟಿಯ ಸ್ಥಿತಿ ರಸ್ತೆಯಲ್ಲಿ ಕೊನೆ ಸೆಳೆದಿರೋದು.